ನೋಡಿ ಸ್ನೇಹಿತರೆ, ಏನ್ ಮಾಡಾಕತ್ತೀಯೋ ರಜಾ? ಅಯ್ಯೋ ಯಪ್ಪು, ದರ್ಶನ ಮಾಡಿ ಕುಂತೀರಿ ಹಂಗ. ಬನ್ನಿ ಸ್ನೇಹಿತರೆ, ನೋಡಿ ನಮ್ಮ ರೇವಣ ಸಿದ್ಧ. ನೋಡಿ, ಇದು ಮೈಲಾರಲಿಂಗೇಶ್ವರ ದೇವಸ್ಥಾನ ಎದುರುಗಡೆ ನಂದಿ ಬಸವೇಶ್ವರ, ಅದರ ಎದುರುಗಡೆ ದೇವಸ್ಥಾನ ಇದೆ. ಮೈಲಾರ ಲಿಂಗೇಶ್ವರ ಅವರ ಮೂರ್ತಿ ಇದೆ. ಚೆನ್ನಾಗಿದೆ ದೇವಸ್ಥಾನ. ಇದು ಕಲಬುರಗಿ ಮೇನ್ ಸಿಟಿ ಮಧ್ಯದಲ್ಲಿ ಬರುತ್ತೆ. ಜಗತ್ ಸರ್ಕಲ್, ಬಿಗ್ ಬಜಾರ್ ಹತ್ರ ಇದೆ. ಏನೋ ರೇವಣ್ ಸಿದ್ಧ, ನಮಸ್ಕಾರ ಮಾಡೋ. ಈಗ ನೋಡಿ ಹುಡುಗರು ಕೂತಿದಾವಲ್ಲಿ. ಏನೋಪ್ಪ ರಜಾ, ಹೆಂಗ್ ಕುಂತಾರ ನೋಡ್ರಿ ಇವರು. ವಾವ್, ಸೂಪರ್, ವಾ. ಏನೋ ರಜಾ ಒಲೆ. ನೋಡಿ ದೇವಸ್ಥಾನ ಚೆನ್ನಾಗಿದೆ, ಪರವಾಗಿಲ್ಲ, ಅಷ್ಟು ದೊಡ್ಡದಿಲ್ಲ, ಅಷ್ಟು ಚಿಕ್ಕದಿಲ್ಲ. ಸಭಾಂಗಣ ಇದೆ, ಮದುವೆ ಸಮಾರಂಭಗಳೆಲ್ಲ ಆಗ್ತವೆ ಇಲ್ಲಿ. ಶ್ರೀ ಮೈಲಾರಲಿಂಗೇಶ್ವರ ಪ್ರಸನ್ನ. ನೋಡಿ ಸ್ನೇಹಿತರೆ, ಬನ್ನಿ ದರ್ಶನ ಮಾಡೋಣ. ನೋಡಿ ದರ್ಶನ ಮಾಡಿ ಮೈಲಾರ ಲಿಂಗೇಶ್ವರ, ಮೈಲಾರ ಮಲ್ಲಣ್ಣ.
ಕರ್ಪೂರ ಶಿವಗೌರ
ನೋಡಿ ದರ್ಶನ ಮಾಡಿ, ಸೂಪರ್ ಆಗಿದೆ.
ಮಲ್ಲಿನಾಥ ಕರ್ಪೂರ ಶಿವಗೌರ
ಎಲ್ಲರೂ ನಮ್ಮವರೇ. ದೇವನೊಬ್ಬ ನಾಮ ಹಲವು ಬಸವಣ್ಣ,
ಮಲ್ಲಿನಾಥ.
ಕಾಯಕವೇ ಕೈಲಾಸ.
ನೋಡಿ ದರ್ಶನ ಮಲ್ಲಿನಾಥ.
ಭಕ್ತಿಯಿಂದ ಪೂಜೆ ಮಾಡಿ. ನೋಡಿ ಸ್ನೇಹಿತರೆ, ದರ್ಶನ ನಾವು ಮಾಡಿದ್ವಿ, ಒಳಗಡೆ ನಮಸ್ಕಾರವನ್ನು ಮಾಡಿದ್ವಿ. ಮಹಾಕಾಲ ರೂಪಂ. ನೋಡಿ ಎಲ್ಲ ದೇವರ ವಿಗ್ರಹಗಳು, ಚಿಕ್ಕ ನಾಗಣ್ಣ, ನಂದಿ ಎಲ್ಲ ಇದಕ್ಕಿದ್ದಾರೆ. ಸೂಪರ್. ಏನೋ ರಜಾವಲೆ, ಏ ಏನ್ ಸ್ಟೈಲು, ಏನ್ ಖತರ್ನಾಕ್ ನಿಂತ್ಕೊಂತಾನಪ್ಪ. ಓಹೋ. ನೋಡಿ ಸ್ನೇಹಿತರೆ, ಫೈನಲಿ ದರ್ಶನ ಮಾಡಿ ಹೊರಗಡೆ ಬಂದ್ವಿ. ನೋಡಿ ಈ ತರ ಇದೆ ಹೊರಗಡೆ ಎಲ್ಲ. ನೋಡಿ ಇದು ದೇವಸ್ಥಾನ, ನೋಡಿ ಇದು ಸಭಾಂಗಣ ಭವನ, ಮೈಲಾರಲಿಂಗೇಶ್ವರ ಭವನ ಚೆನ್ನಾಗಿದೆ. ಹೋಗ್ಬೇಕಪ್ಪ, ಎಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕು. ಎಲ್ಲಿ ಹೋದ್ರು ಲಿಂಗಾನೇ ಇದೆ. ಎಲ್ಲ ನಮಸ್ಕಾರ ಸ್ನೇಹಿತರೆ, ಬಾಯ್. ಒಂದು ಲೈಕ್.